ಧಿಕ್ಕಾರ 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 ಧಿಕ್ಕಾರ. ಸುಳ್ಳು ಪ್ರಚಾರವನ್ನು ಮಾಡುವ ಬಿಜೆಪಿಗೆ. ಪಡುಬಿದ್ರಿ ಗ್ರಾಮೀಣ ಕಾಂಗ್ರೆಸ್ ವತಿಯಿಂದ ಇತ್ತೀಚೆಗೆ ಬಿಜೆಪಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು, ನೈನ್ ನೈನ್ ಇಲೆವೆನ್ ಇನ್ನಿತರ ಕೆಲವು ಕೆಲವೊಂದು ವಿಷಯವನ್ನು ಮುಂದಿಟ್ಟುಕೊಂಡು. ಇವತ್ತು ನಾವು ಅದಕ್ಕೆ ವಿರುದ್ಧವಾದಂಥ ಹೋರಾಟವನ್ನು ಕೊಡ್ತೇವೆ. ಯಾಕಂದ್ರೆ ನಮ್ಮಲ್ಲಿ ಕೊಡುವಂಥ ತಾಕತ್ತಿದೆ, ನಾವು ಮಾಡಿದಂಥ ಕೆಲಸಗಳಿವೆ, ಈ ಜನರಿಗೆ ಕೊಟ್ಟಂಥ ಏನು ಪ್ರಯೋಜನಗಳಿವೆ, ಅದು ಜ ನಾಡಿನ ಜನ ಮಾತಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮೀಣ ಕಾಂಗ್ರೆಸ್ ವತಿಯಿಂದ ಕರುಣಾಕರ್ ಪೂಜಾರಿ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು, ಬ್ಲಾಕ್ ಕಾಂಗ್ರೆಸ್ನ ಆದೇಶದ ಮೇರೆಗೆ, ವಿನಯ್ ಕುಮಾರ್ ಸೊರಕೆ ಅವರ ಶಿಫಾರಸಿನ ಮೇರೆಗೆ. ಇವತ್ತು ನಾವಿಲ್ಲಿ ಈ ಗ್ರಾಮೀಣ ಕಾಂಗ್ರೆಸ್ನ ಅಧ್ಯಕ್ಷರಾದ ಕರುಣಾಕರ್ ಅವರೇ, ಇಲ್ಲಿ ಸಭೆಯಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರೇ, ಕಾಂಗ್ರೆಸ್ ಪಕ್ಷದ ಮುಂದಾಳುಗಳೇ, ಹಿರಿಯರೇ, ಕಿರಿಯರೇ, ಇವತ್ತು ಈ ದುಸ್ಥಿತಿ ಇವತ್ತು ನಮಗೆ ಪಂಚಾಯತ್ ಎದುರು ಬಂದು ಪ್ರತಿಭಟನೆ ಮಾಡಲಿಕ್ಕೆ ಈ ದುಸ್ಥಿತಿ ಬಂದಿದೆ. ಕಾರಣ ಬಾಕೊಂಡು ಇತ್ತೀಚೆಗೆ ನಮ್ಮ ಉಭಯ ಜಿಲ್ಲೆಗಳಲ್ಲಿ ಪಂಚಾಯತ್ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರು. ಯಾವ ಪುರುಷಾರ್ಥಕ್ಕಂತ ನಮಗೆ ಖಂಡಿತ ಗೊತ್ತಿಲ್ಲ. ಇವತ್ತು ಜನ ನಾಡಿನ ಜನ ಮಾತಾಡ್ತಿದ್ದಾರೆ. ಈ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಹೆಚ್ಚಿನ ಫಲಾನುಭವಿಗಳು ಇವತ್ತು ಯಾರ್ದು ಇದ್ರೆ ಅದು ಬಿಜೆಪಿ ಪಕ್ಷದವರು ಇರೋದು. ಇವತ್ತು ಈಗಾಗಲೇ ಉಮಾನಾಥ್ ಅವರು ಪ್ರಸ್ತಾವನೆ ಮಾಡಿದ್ರು. ಇಲ್ಲಿ ಕಡತವನ್ನು ತೆಗೆದು ನಾವು ಪರಿಶೀಲನೆ ಮಾಡಿದ್ರೆ ಅದರಲ್ಲಿ ಕಾಂಗ್ರೆಸ್ಗಿಂತ ಜಾಸ್ತಿ ಪ್ರಯೋಜನವನ್ನು ಪಡೆದವರು ಅವರೇ. ಅದು ಅಲ್ಲದೆ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಹಸನ್ರವರಿಗೆ ಒಂದು ಮಾತನ್ನು ಹೇಳಿದ್ರು, ಪಡೆದಿರಿ ಅಂತ ಒಂದು ಗ್ರಾಮ ಪಂಚಾಯತ್ಗೆ ತಿಂಗಳಿಗೆ ಈ ಪಂಚ ಗ್ಯಾರಂಟಿಯ ಮುಖೇನ ಒಂದು ಕೋಟಿ ರೂಪಾಯಿಯನ್ನು ತಗೊಳ್ತಿದ್ದಾರೆ ಅಂತ. ಒಂದು ಪಂಚಾಯತ್ಗೆ ಒಂದು ಕೋಟಿ ಅಂತ ಹೇಳಿದ್ರೆ ಲೆಕ್ಕ ಹಾಕಿ ಈ ಜಿಲ್ಲೆಯಲ್ಲಿ, ಈ ಈ ರಾಜ್ಯದಲ್ಲಿ ಎಷ್ಟು ಪಂಚಾಯತ್ಗಳು ಇವತ್ತು ಬಡವರ ಕಣ್ಣೆರೆಸುವಂತ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯವರು ಮಾಡಿದ್ದಾರೆ. ಇವತ್ತು ಗೃಹ ಜ್ಯೋತಿ ಇರ್ಬೋದು, ಗೃಹ ಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ಯುವನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಇವತ್ತು ಯಾರು ಈ ಹಿಂದೆ ಸಹ ಅವಲೋಕನ ಮಾಡೋಣ ನಾವು. ಈ ಈ ಎರಡು ವರ್ಷದಲ್ಲಿ ಸಿದ್ದರಾಮಯ್ಯವರು ಕೊಟ್ಟಂತ ಈ ಒಂದು ಯೋಜನೆಗಳು ಈಗಿಂತ ಹಿಂದೆ ಐದು ವರ್ಷದಿಂದ ನಮ್ಮ ಸರ್ಕಾರವೇ ಬಂದಿತ್ತು, ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಿದ್ರು. ಆವಾಗಲೂ ನಾವು ನೂರ ಅವರು ಚುನಾವಣಾ ಸಂದರ್ಭದಲ್ಲಿ ಸುಮಾರು ನೂರ ಅರವತ್ತೈದು ಆಶ್ವಾಸನೆಗಳನ್ನು ಕೊಟ್ಟಿದ್ರು. ನೂರ ಅರವತ್ತ ಎಂಟು ನೂರ ಅರವತ್ತೈದು ಅದರಲ್ಲಿ ಪೂರೈಸಿದ್ದಾರೆ. ಅದು ವಸತಿ ಭಾಗ್ಯ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ಋಣಮುಕ್ತಿ ಭಾಗ್ಯ ಇರ್ಬೋದು, ಆರೋಗ್ಯ ಭಾಗ್ಯ ಇರ್ಬೋದು, ಮನಸ್ಸಿನ ಇರ್ಬೋದು, ವಿದ್ಯಾಸ ಇರ್ಬೋದು. ಇಂಥ ಯೋಜನೆಗಳು ಸುಮಾರು ನೂರಅರವತ್ತು ಯೋಜನೆಗಳನ್ನು ಕಾರ್ಯಗತಗೊಳಿಸಿ ಚುನಾ ಚುನಾವಣೆಗೆ ಬಂದರು. ಚುನಾವಣೆಯಲ್ಲಿ ಪುನಃ ಮಗದೊಮ್ಮೆ ಅವರು ಜಯಭೇರಿಯನ್ನು ಕಂಡರು. ಯಾಕೆ? ಜನಗಳ ಸೇವೆಯನ್ನು ಮಾಡಿದಾಗ ತನ್ನಿಂದ ತಾನೇ ಜನಗಳು ನೂರ ಮೂವತ್ತಾರು ನೂರ ಮೂವತ್ತೆಂಟು ಸ್ಥಾನಗಳನ್ನು ಕೊಟ್ಟರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಇವತ್ತು ಗಟ್ಟಿಯಾಗಿದೆ. ಈ ದೇಶದ ಎಲ್ಲ ರಾಜ್ಯವನ್ನು ಅವಲೋಕನ ಮಾಡಿದಾಗ ಕರ್ನಾಟಕ ಎಲ್ಲದರಲ್ಲೂ ಮುಂಚೂಣಿಯಲ್ಲಿದೆ. ಬಡವರ ಕಣ್ಣೀರಿಸುವಂಥ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಖಂಡಿತ ಮಾಡ್ತಾ ಇದೆ. ನಿಮಗೆ ಗೊತ್ತಿರಬಹುದು, ಇವತ್ತು ಅನ್ನಭಾಗ್ಯ ಮುಖೇನ ಮುಖೇನ ಒಬ್ಬ ವ್ಯಕ್ತಿಗೆ ಐದರಿಂದ ಹತ್ತು ಕೆಜಿ, ಒಂದು ಮನೆಯಲ್ಲಿ ಐದು ಜನ ಇದ್ರೆ ಸುಮಾರು ಒಂದು ನಲವತ್ತೈವತ್ತು ಕೆಜಿ ಅಕ್ಕಿಗಳು. ಅದೇ ರೀತಿ ಯಾರು ಇನ್ನೂರು ಯೂನಿಟ್ ತನಕ ಕರೆಂಟ್ ವಿದ್ಯುತ್ತನ್ನು ಬಳಸ್ತಾರ ಅವರಿಗೆ ವಿದ್ಯುತ್ ಇಲ್ಲ. ಇದು ಒಳ್ಳೆಯ ಕಾರ್ಯಕ್ರಮ ಅಲ್ವಂತ ನಾವು ನಾವೀಗ ಅವಲೋಕನ ಇದನ್ನು ಮಾಡಬೇಕಾಗ್ತದೆ. ಅದೇ ರೀತಿ.
ಕರ್ನಾಟಕ ರಾಜ್ಯದ ಬಿಜೆಪಿ ಶಾಸಕರು ಒಂದು ರೀತಿಯಲ್ಲಿ ಕಕ್ಕಾಬಿಕ್ಕಿಯಾಗಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಜೋಡೆತ್ತು ಸಿದ್ದರಾಮಯ್ಯಜಿ ಮತ್ತು ಡಿ ಕೆ she ಅವರ ನೇತೃತ್ವದಲ್ಲಿ ನಡೆಯುವಂತ ಕರ್ನಾಟಕ ಸರ್ಕಾರ ಇವತ್ತು ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಜನತೆಯ ಮನವನ್ನು ಗೆದ್ದಿದ್ದಾರೆ. ಈ ಸಮಯದಲ್ಲಿ ಜನತೆಗೆ ಈ ಇವತ್ತಿನಲ್ಲಿ ಜನತೆಗೆ ಈ ಪಂಚ ಗ್ಯಾರಂಟಿಯಿಂದ ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಸಾರಿಗೆ ವ್ಯವಸ್ಥೆ ಆಗಲಿ, ಇದರಿಂದ ತುಂಬಾ ಜನರಿಗೆ ಒಂದು ರೀತಿಯಲ್ಲಿ ಉಪಕಾರ ಆಗಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಸರ್ಕಾರ ಇದನ್ನೆಲ್ಲ ಕಂಡು ಕಕ್ಕಾಬಿಕ್ಕಿಯಾಗಿ ಏನು ಮಾಡುದಂತ ತೋಚದೆ ಒಂದು ರೀತಿಯಲ್ಲಿ ಸುಳ್ಳು ಆರೋಪವನ್ನು ಕಾಂಗ್ರೆಸ್ನ ತಲೆಗೆ ಕಟ್ಟುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಪ್ರಯತ್ನ ನಡೆಯುವುದಿಲ್ಲ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಮತ್ತು ಸರ್ಕಾರ, ಡಿ ಕೆ she ಅವರ ಸರ್ಕಾರ ಐದು ವರ್ಷವನ್ನ ಐದು ವರ್ಷ ಸುಂದರವಾಗಿ ನಡೆಸುತ್ತಾರೆ ಅಂತ ನಾವು ಪುನೊಮ್ಮೆ ಅವರಿಗೆ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಶಾಸಕರು ಸುಳ್ಳು ಆರೋಪವನ್ನು ಹೇಳಿ ಜನರ ಮನಸ್ಸು ಗೆಲ್ಲಲು ಸಾಧ್ಯವಿಲ್ಲ. ಮೊದಲು ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಯಕ್ಷಗಾನ ಎಂಬುದು ಈ ದಕ್ಷಿಣ ಕನ್ನಡ ಅವಿಭಾಜ್ಯ ಜಿಲ್ಲೆಯ ಒಂದು ಕಣ್ಣು ಅಂತ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಈ ಯಕ್ಷಗಾನದಲ್ಲಿ ಒಬ್ಬ ಯಕ್ಷಗಾನ ಆಡುವಾಗ ನಾನು ಕೂಡ ಯಕ್ಷ ಬಯಲಾಟ ಮಾಡ್ತೇನೆ ಅಂತ ಒಬ್ಬ ಹೋದಂತೆ ಡ್ರೆಸ್ ಎಲ್ಲ ಹಾಕೊಂಡು, ಆದ್ರೆ ಡ್ರೆಸ್ ಹಾಕೊಂಡು ಅವನಿಗೆ ಬಯಲಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಂತರ ಯಕ್ಷಗಾನದವರ ಹತ್ರ ಹೇಳಿದಂತೆ ನೀವು ವೇದಿಕೆ ಮಾಡಿದ್ದು ಸರಿ ಇಲ್ಲ, ಆದ್ರಿಂದ ನನಗೆ ನಲಿಲಿಕ್ಕೆ ಆಗುದಿಲ್ಲ. ಅದೇ ರೀತಿಯಲ್ಲಿ ಈ ಶಾಸಕರ ಪತ್ರವನ್ನು ಕೊಟ್ಟಿದ್ದಾರೆ. ಈಗ ಯಾಕೆ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗುದಿಲ್ಲ? ತಾವು ಅಂತ ಒಳ್ಳೆ ಕೆಲಸವನ್ನು ಮಾಡಿ ನಾನು ಮಾಡಬೇಕು, ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ದರಿಂದ ನೀವು ಎಷ್ಟು ನೀವು ಸುಳ್ಳು ಆರೋಪವನ್ನು ಮಾಡಿದರೂ ಸಾಧ್ಯವಿಲ್ಲ ಅಂತೇಳಿ ಪುನೊಮ್ಮೆ ಕಾಪು ಕ್ಷೇತ್ರ ಕಾಂಗ್ರೆಸ್ ಪಕ್ಷ ನೂರಕ್ಕೂ ನೂರು ಈ ಸಲ ಕಾಂಗ್ರೆಸ್ ಪಕ್ಷ ಕಾಪು ಕ್ಷೇತ್ರದ ಕೈವಶ ಮಾಡ್ತೇವೆ ನಾವು ಅಂತೇಳಿ ಈಗ ನಮ್ಮ ನಾಯಕರಾದಂತ ಕೆಪಿಸಿ ಸಂಯೋಜಕರಾದ ನವೀನ್ ಚಂದ್ರ.
ಗೌರ್ಮೆಂಟ್ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ, ಅವ್ರು ಎಲ್ಲಿ ಹೋಗ್ಬೋದು, ಯಾವ ದೇವಸ್ಥಾನಕ್ಕೆ ಹೋಗ್ಬೋದು, ಪ್ರವಾಸ ಧಾಮಕ್ಕೆ ಹೋಗ್ಬೋದು, ಎಲ್ಲ ಉಚಿತವಾದಂಥದ್ದು. ಅದೇ ರೀತಿ ಯುವ ನಿಧಿ, ಎಷ್ಟೋ ಜನ ವಿದ್ಯಾವಂತರಾಗಿದ್ದಾರೆ, ಡಿಗ್ರಿ ಆಗಿದ್ದಾರೆ, ಡಿಗ್ರಿ ಆಗಿ ಬಂದವರಿಗೆ ಕೆಲಸ ಇಲ್ಲ. ಆ ಕೆಲಸ ಸಿಗುವ ತನಕ ಮೂರು ಸಾವಿರ ರೂಪಾಯಿ ಸರ್ಕಾರ ಯುವಕರಿಗೆ ಇವತ್ತು ಭರಿಸ್ತಾ ಉಂಟು, ಯುವಕರಿಗೆ ಯುವತಿಯರಿಗೆ. ಯಾರು ಇದನ್ನೆಲ್ಲ ಮಾಡ್ತಾರೆ ಹೇಳಿ? ನಮ್ಮ ಮನೆಯಲ್ಲಿ ನಾವು ಸಮ ಸರಿಯಾಗಿ ಯಾವ ಯುವಕರಿಗೆ ಏನೊಂದು ಐದು ಪೈಸೆ ಹತ್ತು ಪೈಸೆ ಕೊಡುವಂತ ಸಂದರ್ಭ ಇಲ್ಲ. ಯಾಕೆಂದ್ರೆ ಕೆಲವರ ಮನೆಯಲ್ಲಿ ಹಣ ಇಲ್ಲ. ಸರ್ಕಾರ ತಂದೆ ತಾಯಿಯ ಸ್ಥಾನಗಳಲ್ಲಿ ನಿಂತ್ಕೊಂಡು ಈ ಕೆಲಸಗಳನ್ನೆಲ್ಲ ಮಾಡ್ತಿದ್ದಂತಂದ್ರೆ ತಾವೇ ಇದನ್ನು ಅವಲೋಕನ ಮಾಡಬೇಕು. ಈಗ ನೈನ್ ಇಲೆವೆನ್ ಕಾರಣವನ್ನು ಮುಂದಿಟ್ಕೊಂಡು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ. ನೈನ್ ಇಲೆವೆನ್ ಮಾಡಿದವರು ಯಾರು?
ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ. ನೈನ್ ಇಲೆವೆನ್ ಅನ್ನು ತಂದವರು ಯಾರು? ಬಿಜೆಪಿಯವರು. ಈಗ ಅವರೇ ಬಂದದನ್ನು ಪ್ರತಿಭಟನೆ ಮಾಡ್ತಾರಲ್ಲ, ಶಾಸಕರು ಇಲ್ಲಿ ಇಲ್ವಾ? ವಿಧಾನಸೌಧದಲ್ಲಿ ಅದರ ಬಗ್ಗೆ ಪ್ರತಿಭಟನೆ ಮಾಡಲಿ, ಅವ್ರು ಮಾಡಲಿ, ಶಾಸಕರದ ಹಕ್ಕು. ನಾವು ಚುನಾವಣೆಯಲ್ಲಿ ಅವರಿಗೆ ಮತ ಎಲ್ಲ ಹಾಕಿದ್ದಾರೆ, ಅವರು ಶಾಸಕರನ್ನು ಆಯ್ಕೆ ಮಾಡಿದ್ದಾರೆ ಆಯ್ಕೆ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಇವತ್ತು ಯಾರು ಹೋರಾಟ ಮಾಡಬೇಕು? ಶಾಸಕರಾದ ಮೇಲೆ ಶಾಸಕರಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು, ಹೋರಾಟವನ್ನು ಮಾಡಬೇಕು. ನೈನ್ ಇಲೆವೆನ್ ಇಂದ ಎಷ್ಟೋ ಜನ ಪಾಪದ ಜನರಿಗೆ ತೊಂದರೆ ಆಗ್ತದೆ ಅನ್ನೋ ಒಂದು ಮನಗಂಡು ಅವರ ಪ್ರತಿಭಟನೆಯನ್ನು ಶಾಸಕರು ಮಾಡಬೇಕು. ಅದು ಬಿಟ್ಟು ಪಂಚಾಯತ್ ಪಂಚಾಯತ್ ಎದುರಲ್ಲಿ ಖಾಲಿ ಓಟಿಗಾಗಿ ಇದನ್ನ ಇದನ್ನೆಲ್ಲ ಮಾಡಿದ್ರೆ ಇದು ನ್ಯಾಯೋಚಿತವಂತ ತಾವೇ ಅರ್ಥ ಮಾಡಬೇಕು. ಸುಮ್ಮನೆ ನಾವು ಭಾಷಣ ಮುಗಿಯುವುದರಿಂದ ದೊಡ್ಡ ಜನಗಳಾಗುವುದಿಲ್ಲ. ಜನಗಳ ಕೆಲಸ ಕಾರ್ಯಗಳನ್ನು ಮಾಡಿ ಅದರ ಮುಖಾಂತರ ನಾವು ಮತವನ್ನು ಗಿಟ್ಟಿಸಬೇಕು. ಜನಸೇವೆಯ ಮುಖಾಂತರ ಮನ ಜನರ ಮನವನ್ನು ನಾವು ಗೆಲ್ಲಬೇಕು. ಅದು ಬಿಟ್ಟು ಪುಕ್ಕಟೆ ಪುಕ್ಕಟೆ ನಾವು ಪ್ರಚಾರ ಭಾಷಣ ಮಾಡುವುದು, ಪ್ರತಿಭಟನೆ ಮಾಡುವುದು, ಇದರ ಮುಖಾಂತರ ಜನರನ್ನು ಮಂಗೆ ಅಂತ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಜನರು ಬುದ್ಧಿವಂತರು, ವಿದ್ಯಾವಂತರು. ಯಾವತ್ತು ಈ ಮಂಗತ ಮಾಡುವಂತ ಭಾಷಣಗಳಿಗೆ ಅವರು ಯಾವತ್ತು ಕಿವಿಯನ್ನು ಖಂಡಿತ ಕೊಡುವುದಿಲ್ಲ. ಇನ್ನಾದ್ರೂ ಈ ದೇಶದಲ್ಲಿ ಅವರ ಇತಿಹಾಸವನ್ನು ತಗೊಳ್ಳಿ. ಈ ದೇಶದಲ್ಲಿ ಇವತ್ತು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಯಿತು ಸ್ವತಂತ್ರ ಬಂದು, ಸುಮಾರು ಅರವತ್ತೈದು ವರ್ಷ ಕಾಂಗ್ರೆಸ್ ಆಳಿತ್ತು, ಏಳು ಪ್ರಧಾನಮಂತ್ರಿಗಳನ್ನು ಕೊಟ್ಟಿತ್ತು, ಸುಮಾರು ಹದಿಮೂರು ಹದಿನೈದು ವರ್ಷ ಆಳಿದಂತ ವಿರೋಧ ಪಕ್ಷಗಳು ಇವತ್ತು ಎಂಟು ಪ್ರಧಾನ ಮಂತ್ರಿಗಳನ್ನು ಈ ದೇಶ ಕಂಡಿದೆ. ಸ್ಥಿರವಾದ ಸರ್ಕಾರ, ಸ್ಥಿರವಾದ ನ್ಯಾಯಪರವಾದಂತಹ ಆಡಳಿತವನ್ನು ಮಾಡಿದ್ರೆ ಅದು ನಮ್ದು ಕಾಂಗ್ರೆಸ್ ಸರ್ಕಾರ, ಯು ಪಿ ಎ. ಇವತ್ತು ಜನಗಳಿಗೆ ಪ್ರಯೋಜನವಾಗುವಂತ ಎಲ್ಲವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ದೇವರಾಜ ಅರಸು ಅವರು ಭೂಮಸೂದೆಯನ್ನು ತಂದರು. ಈ ನಾಡಿನಲ್ಲಿ ರೈತ ತನ್ನ ಬೆವರನ್ನು ರಕ್ತವನ್ನಾಗಿ ಮಾಡಿ ಭೂಮಿಯಲ್ಲಿ ಹೋರಾಟವನ್ನು ಕೊಟ್ಟಂತ ಕೊಟ್ಟಾಗ ಯಾರು ಭೂಮಿಯನ್ನು ಉಳ್ತಾನೆ ಅವನೇ ಭೂ ಒಡೆಯ ಆಗ್ಬೇಕು ಎಂಬ ನಿಟ್ಟಿನಲ್ಲಿ ಭೂಮಸೂದೆಯನ್ನು ಜಾರಿಗೆ ತಂದವರು ದೇವರಾಜ ಅರಸು ಅವರು. ಅದೇ ರೀತಿ.
ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನ ಮಾಡಿದರು. ಇದರ ಬಗ್ಗೆ ನಾವು ಸ್ವಲ್ಪ ಸತ್ಯ ತಿಳುವಳಿಕೆಯನ್ನು ಕೊಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ನಾವು ಪ್ರತಿಭಟನೆಯನ್ನ ಏಳು ಎಂಟು ಇದು ಒಂಬತ್ತನೇ ಪ್ರತಿಭಟನೆ. ಹದಿನಾರು ಪಂಚಾಯತ್ನಲ್ಲಿ ಕೂಡ ನಾವು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾಡ್ದು ಸೋಮವಾರ ನಾವು ಪುರಸಭೆ ಮತ್ತು ತಾಲೂಕು ಆಫೀಸಿನ ಎದುರುಗಡೆ ಗಾಂಧಿಯವರು ಇರುವಂತಹ ಸಮಯದಲ್ಲಿ ಅದು ತೀರ್ಮಾನವನ್ನು ತಗೊಂಡಿರುವಂಥದ್ದು. ಅದನ್ನ ಇವತ್ತು ಕೊಟ್ಟದ್ದು ತಪ್ಪು, ರೀ ತನಿಖೆ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟದ್ದು ಬಿಜೆಪಿಯ ಸರ್ಕಾರ ಇರುವಂತಹ ಸಮಯದಲ್ಲೇ ಆದೇಶ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಇವತ್ತು ಅಕ್ರಮ ಸಕ್ರಮ ಆ್ಯಪ್ ಮಾಡಿರುವಂಥದ್ದು, ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿರುವಂಥದ್ದನ್ನೆಲ್ಲ ರದ್ದು ಮಾಡಿ ಅನ್ನುವಂಥ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಇರುವಂಥ ಸಮಯದಲ್ಲೇ ಆಗಿರುವಂಥದ್ದು. ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ರೇಟು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮುಗಿದ ಸಮಯದಲ್ಲಿ ಐವತ್ತ ಮೂರು ರೂಪಾಯಿ ಇತ್ತು ಕಿಲೋ ವಾಟಿಗೆ. ಇವರು ಮೊನ್ನೆ ಅಧಿಕಾರ ಬಿಟ್ಟುಕೊಟ್ಟಂತ ಸಮಯದಲ್ಲಿ ನೂರ ಎಂಬತ್ತ ಮೂರು ರೂಪಾಯಿ ಆಗಿದೆ ಕಿಲೋ ವಾಟಿಗೆ. ಆವಾಗ ಸುನೀಲ್ ಕುಮಾರ್ ಅವರು ಸಚಿವರಾಗಿದ್ದರು. ಅವರು ಹೇಳಿಕೆ ಕೊಟ್ಟರು, ಕರೆಂಟ್ ರೇಟನ್ನ ಸರ್ಕಾರ ಇದು ಮಾಡ್ಲಿಕ್ಕೆ, ಹತೋಟಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೊಂದು ಪ್ರತ್ಯೇಕ ರೆಗ್ಯುಲೇಟರ್ ಇದೆ ಅಂತೇಳಿ. ಆವಾಗ ರೆಗ್ಯುಲೇಟರ್ ಇತ್ತು, ಇವಾಗ ಸರ್ಕಾರ ಕರೆಂಟ್ ರೇಟ್ ಜಾಸ್ತಿ ಮಾಡಿರೋದು. ಇದರ ಎಲ್ಲ ಮೂಲಾಂಶಗಳೇನು ಅಂತ ಹೇಳಿದ್ರೆ, ಬಡವರಿಗೆ ಸಿಗುವಂತ ಯಾವ ರೀತಿಯ ಸವಲತ್ತುಂಟು ಅದನ್ನು ಕಸಿದುಕೊಳ್ಳಬೇಕು ಅನ್ನುವಂಥ ಮೂಲಾಂಶ. ಗ್ಯಾರಂಟಿ ಸಹಿಸುವುದೇ ಇಲ್ಲ, ಗ್ಯಾರಂಟಿಯನ್ನು ರದ್ದು ಮಾಡಬೇಕು ಅಂತೇಳಿ ಒಂದು ವಾರ ಕಾಲ ಇವತ್ತು ವಿಧಾನಸಭೆಯಲ್ಲಿ ಪ್ರತಿಭಟನೆ ಮಾಡಿದ್ರು. ಬಿಟ್ಟಿ ಗ್ಯಾರಂಟಿ ಎಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಸಿಗ್ತದೆ. ನಾವು ಚುನಾವಣಾ ಸಮಯದಲ್ಲಿ ಕೊರೋನಾ ಬಂತು. ಕೊರೋನಾ ಬಂದಾಗ ಜನ ಎಲ್ಲ ತತ್ತರಿಸಿ ಹೋಗುವಂತ ಸಮಯದಲ್ಲಿ ಅವರಿಗಿದ್ದಂತ ಸಬ್ಸಿಡಿಯನ್ನೆಲ್ಲ ವಾಪಸ್ ತಗೊಂಡ್ರು. ಇಲ್ಲ, ಆಕ್ಸಿಜನ್ ಇಲ್ಲದೆ ಎಷ್ಟೋ ಜನ ಸತ್ರು. ನಮ್ಮ ಚಾಮರಾಜನಗರದಲ್ಲಿ ಮೂವತ್ತೆಂಟು ಜನ ಪ್ರಾಣ ಕೊಟ್ರು ಆಕ್ಸಿಜನ್ ಇಲ್ಲದೆ. ಶವ ಸುಡಬೇಕಾಗಿದ್ರೆ ಮೂರು ಮೂರು ದಿವಸ ಕ್ಯೂನಲ್ಲಿ ಕಾಯ್ಬೇಕು. ಗಂಗಾ ನದಿ ಶುದ್ಧೀಕರಣ ಅಂತೇಳಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಕೊರೋನಾ ಸಮಯದಲ್ಲಿ ಹೆಣಗಳು ತೇಲ್ತಾ ಇತ್ತು, ನಾಯಿಗಳು ಕಚ್ಚಿ ಎಳೆದು ತಿಂತಾ ಇತ್ತು. ಇಂಥ ಅಮಾನ್ಯವಾದಂತ ಪರಿಸ್ಥಿತಿ ಯಾವತ್ತೂ ಕೂಡ ಆಗ್ಲಿಲ್ಲ. ಆದ್ರೆ ನಮ್ಮ ಪ್ರಧಾನಮಂತ್ರಿಗಳು ಕೊರೋನಾ ಬಂದಾಗ ಎಲ್ರು ಕೂಡ ಚಪ್ಪಾಳೆ ಹೊಡೀರಿ ಅಂತ ಹೇಳಿ ಹೆಚ್ಚು ಕೆಲವರೆಲ್ಲ ಬಟ್ಟಲೆಲ್ಲ ತೂತು ಮಾಡಿಕೊಂಡ್ರು, ದೀಪ ಹಚ್ಚಿ ಕೆಲವರೆಲ್ಲ ಮನೆಯಲ್ಲಿ ದೀಪ ಬಿಟ್ಟು ಮಾರ್ಗದಲ್ಲಿ ಟೈರು ಸುಡುವಂತ ಕೆಲಸ ಕಾರ್ಯ ಮಾಡಿದ್ರು. ಇದು ಯಾವ ವೈಜ್ಞಾನಿಕ, ಯಾವ ವಿಜ್ಞಾನದಲ್ಲಿ ಪ್ರಧಾನಮಂತ್ರಿಗಳು ತಿಳುವಳಿಕೆ ತಗೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ, ಇನ್ನೂ ಕೂಡ ಅರ್ಥ ಆಗ್ಲಿಲ್ಲ. ಅದರ ಬಗ್ಗೆ ಇನ್ನೂ ಕೂಡ ಸಂಶೋಧನೆ ಫಲ ವರದಿ ಬಂದಿಲ್ಲ. ಈ ರೀತಿಯಲ್ಲಿ ಅಂತಹ ಸಂದರ್ಭದಲ್ಲಿ ಜಿ ಎಸ್ ಟಿ ಹಾಕಿದ್ರು ಬಡವರ ಮೇಲೆ, ಸಬ್ಸಿಡಿ ರದ್ದು ಮಾಡಿದ್ರು, ಜಿ ಎಸ್ ಟಿ ಹಾಕಿದ್ರು. ಅಕ್ಕಿ ಮೇಲೆ, ಹಾಲಿನ ಮೇಲೆ, ಎಲ್ಲ ಪದಾರ್ಥಗಳ ಜನಸಾಮಾನ್ಯರು ಉಪಯೋಗ ಮಾಡುವಂತ ಎಲ್ಲ ಪದಾರ್ಥಗಳ ಮೇಲೆ ಜಿ ಎಸ್ ಟಿ ಟ್ಯಾಕ್ಸ್ ಹಾಕಿ ಬಡವರ ರಕ್ತ ಹೀರುವಂತ ಕೆಲಸ ಕಾರ್ಯ ಈ ಬಿಜೆಪಿ ಸರ್ಕಾರ ಮಾಡ್ತು. ಅಂತ ಸಮಯದಲ್ಲಿ ನಾವು ಮನೆ ಮನೆಗೆ ಕೂಪನ್ ಕೊಟ್ಟೆವು ಚುನಾವಣಾ ಸಮಯದಲ್ಲಿ. ಆದ್ರೆ ನಮ್ಮನ್ನು ಯಾರು ಕೂಡ ನಂಬಲಿಲ್ಲ. ಇವತ್ತು ಐದರಲ್ಲಿ ಐದು ಕೂಡ ನಾವು ಸೋತು ಹೋದೆವು, ನಾವೆಲ್ಲ ಸೋತೆವು. ಆದ್ರೆ ಘಟ್ಟದ ಮೇಲೆ ನಮ್ಮ ಕೈ ಬಿಡಲಿಲ್ಲ. ನೂರ ಮೂವತ್ತಾರು ಶಾಸಕರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಶಾಸಕರು ಬಂದ ಕಾರಣ ಇವತ್ತು ನಮ್ಮ ಸರ್ಕಾರ ಬಂತು.
ಏನು ಚುನಾವಣಾ ಸಮಯದಲ್ಲಿ ಆಶ್ವಾಸನೆ ಕೊಟ್ಟಿದ್ದೇವೆ, ಮೋದಿ ಅವರು ಹೇಳಿದ್ರು ಚುನಾವಣಾ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಎಲ್ಲ ಕಪ್ಪು ದುಡ್ಡು ತರ್ತೇವೆ, ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬಂತ. ಅದೇ ರೀತಿಯಲ್ಲಿ ಡೀಸೆಲ್ ಮೂವತ್ತು ರೂಪಾಯಿ, ಪೆಟ್ರೋಲ್ ಮೂವತ್ತು ರೂಪಾಯಿ, ಎರಡು ಕೋಟಿ ಜನರಿಗೆ ಉದ್ಯೋಗ ಯಾವ್ದಾದ್ರ ಬಂತ? ಯಾವ್ದಾದ್ರ ಆಯ್ತಾ? ಇಪ್ಪತ್ತೆರಡು ಕೋಟಿ ಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಪಕ್ಷ ನಾವು ಚುನಾವಣೆ ಕೊಟ್ಟಂತ ಯಾವ ರೀತಿಯ ವಾಗ್ದಾನ ಇದೆ ಅದನ್ನ ಇವತ್ತು ಬರೇ ಆರು ತಿಂಗಳ ಒಳಗಡೆ ಇಡೀ ದೇಶದಲ್ಲಿ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಯಾವುದಾದ್ರೂ ಸರ್ಕಾರ ಈಡೇರಿಸಿದ್ರೆ ಅದು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷ ಸರ್ಕಾರ ಅನುಷ್ಠಾನಕ್ಕೆ ತಂದಿರುವಂತದ್ದು.